ಓಂ ಶತಕೋಟಿ ರವಿತೇಜ ನಮಾಮೇ ನಾಟ್ಯಕಲಾಭೋಜ ದೇವ ನಟರಾಜ ನಮೋ ನಮಃ. ಕಂಡೇನ ಫಣಿಭೂಷಣ ಕನಸಿನಲ್ಲಿ ಕಂಡೇನ ಫಣಿಭೂಷಣ ಕನಸಿನಲ್ಲಿ ಸುಂದರ ಹಿಮಗಿರಿ ವಾಸ ಮಹೇಶನ. ಸುಂದರ ಹಿಮಗಿರಿ ವಾಸ ಮಹೇಶನ ಕಂಡೇನ ಫಣಿಭೂಷಣ ಕನಸಿನಲ್ಲಿ ಕಂಡೇನ ಫಣಿಭೂಷಣ. ಆ ಶೂಲಡಮರುಘಾಧರನ ಪಾಲನೇತನ ನೀಲಕಂಠನ ನಿಖಿಲ ಜಗಪಾಲನ. ನೀಲಕಂಠನ ನಿಖಿಲ ಜಗಪಾಲನ ಕಾಲಕಾಲನ ಗಿರಿಜಾಲೋಲನ. ಕಾಲಕಾಲನ ಗಿರಿಜಾಲೋಲನ ಚಿದಂಬರದಳ ಮಾಲಾಧರನ ಭವಭಯ ದೂರನ ಭುವನ ಪಾಲಕನ ಕಂಡೇನ ಫಣಿಭೂಷಣ ಕನಸಿನಲ್ಲಿ ಕಂಡೇನ ಫಣಿಭೂಷಣ. ಆ ನಮೋ ನಮೋ ತಂದೆ, ಎನ್ನನ್ನು ಸೃಷ್ಟಿಸಿದ ಕಾರಣವೇನು ಎಂದೆ?
ಅಮ್ಮ ಮಗಳೇ, ಅಮ್ಮ ಮಗಳೇ, ನಿನ್ನನ್ನು ಸೃಷ್ಟಿಸುವ ಕಾರಣವೇನೆಂದರೆ ಈ ಸುಂದೋಪ ಸುಂದರೆಂಬ ರಾಕ್ಷಸರು ದೇವ ಬ್ರಹ್ಮರಿಯನ್ನು ಉಪದ್ರವನ್ನು ಕೊಟ್ಟಿರುವುದು.
ಕಾರಣ ಏನು ಅಪ್ಪಯ್ಯ?
ಆದ ಕಾರಣ ನಿನ್ನನ್ನೇ ಸೃಷ್ಟಿಸುವನು.
ಹೌದೇ?
ನೀನು ಅವರನ್ನು ಕಲಗಲಿಸು, ಆ ಉಭಯರ ಯುದ್ಧವನ್ನು ಪಡಿಸು, ಎನ್ನಮು ಮನಸ್ಸಿಗಂತೂ ಸಂತೋಷವನ್ನು ಪಡಿಸು.
ಕಲಹವನ್ನು ಹುಟ್ಟಿಸಬೇಕು.
ನಿನಗೆ ಬೇಕಾದ ಸಹಾಯವನ್ನು ನಿಮ್ಮಣ್ಣನಾದು ನಾರದನು ನಿಶ್ಚಿಂತಾಗಿ ಕುಳಿತಿರುವನು. ಮಗಳೇ, ಮಗಳೇ,
ಅದೇನು ತಂದೆ?
ನನ್ನ ಮನಸ್ಸಿಗಂತ ಹರ್ಷ ಪಡಿಸಮ್ಮ ಮಗಳೇ.
ಅಪ್ಪಯ್ಯ
ಮಗಳೇ,
ಶಾಂತಿಸು ದೇವ.
ಹೌದು ಮಗಳೇ.
ಬ್ರಹ್ಮದೇವ
ಮಗಳೇ,
ಜನಕ
ಪುತ್ರಿ,
ಶೋಣಡ ಮರುಘಾಧರನ ಪಾಲನೇತ್ರನ ನೀಲಕಂಠನ ನಿಖಿಲ ಜಗಪಾಲನ ಕಾಲ ಕಾಲನ ಗಿರಿಜಾಲೋಲನ ಚಿದಂಬರವನ ಮಾಲಾಧರನ ಭವಭಯ ದೂರನ ಭುವನ ಪಾಲಕ ಕಂಡೇನ ಪಣಿಭೂಷಣ ಕನಸಿನಲ್ಲಿ ಕಂಡೇನ ಪಣಿಭೂಷಣ. ಆ ಸಾ ಧನಿಸ ನಿಧ ಮಗಮ ಗಮದ ಮಗ ಮಗ ಸ ಸಮ್ಮ ಮಗ the ಮ ನಿ ನಿ the ಸ ಸ ಗ ಸ ನಿ ಧ ಮ ಧ ಸ ಧನಿ ಸ ನಿ ದ ಮ ಗ ಮ ಗಮ ದ ಮ ಗ ಮ ಗ ಸ ಸಮ್ಮ ಮಗ the the ಮ ನಿ ನಿ ದ ಸ ಸ ಗ ಸ ನಿ ಧ ಮ ಧ ಸ. ತಂದೆ,
ಮಗಳೇ,
ಏತಕ್ಕೆ ಮೌನವಾಗಿ ನಿಂತುಕೊಂಡೆ?
ಮಗಳೇ,
ಅಪ್ಪಯ್ಯ, ಅಂಗಜ ಹರ ಪ್ರಿಯನ ಮಂಗಲ ಕರಮೃಡನ, ಅಂಗಜ ಹರ ಪ್ರಿಯನ ಮಂಗಲ ಕರಮೃಡನ ಗಂಗಾಧರ ಶಿವ ಚಂದ್ರಶೇಖರನ, ಗಂಗಾಧರ ಶಿವ ಚಂದ್ರಶೇಖರನ ಅರ್ಧನಾರೇಶ್ವರನ ರುದ್ರಗಣ ಪೂಜಪನ ಭದ್ರರೂಪನ ನಟರಾಜನ
ಮಗಳೇ,
ಕಂಡೇನ ಪಣಿಭೂಷಣ ಕನಸಿನಲ್ಲಿ ಕಂಡೇನ ಪಣಿಭೂಷಣ ಪಣಿಭೂಷಣ.
ಫಣಿಭೂಷಣ. ತಂದೆ.
ಮಗಳೇ.
ಬ್ರಹ್ಮದೇವ.
ಪುತ್ರಿ.
ಜನಕ.
ಪುತ್ರಿ.
ಅಪ್ಪಯ್ಯ.
ಮಗಳೇ.
ಈಗಲೇ ಹೋಗುವೆನು. ಆ ಸುಂದೋಪ ಸುಂದರರಿಗೆ ರಗಳೆಯನ್ನು ಹುಟ್ಟಿಸಿ ಮರಣವನ್ನು ಹೊಂದಿಸಿ ಬರುವೆನು ಬ್ರಹ್ಮದೇವ. ದಿವ್ಯ ಪ್ರಭಾವ.
ಮಗಳೇ, ನಿನಗೆ ಜಯವಾಗಲಿ ಮಗಳೇ. ತೀವ್ರವಾಗಿ ಹೋಗಿ ಆ ದುರುಳನನ್ನು ಸುಂದೋಪ ಸುಂದರೆಂಬ ರಾಕ್ಷಸರು ನಮ್ಮ ದೇವ ಸುಂದೋಪ ಸುಂದರೆಂಬ ರಾಕ್ಷಸರು ನಮಗೆ ದೇವರಿಯನ್ನು ಉಪದ್ರವನ್ನು ಕೊಟ್ಟಿರುವುದು. ಆದ ಕಾರಣ ನಿನ್ನನ್ನು.